Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಶುಕ್ರವಾರ ಅಂದ್ರೇ ನಮ್ಗೆ ಇನ್ನೇನೋ ಹಬ್ಬ ಬರ್ತಾ ಇದೆ. ನಾಳೆ ನಮಗೆ ಗ್ರಹಣ ಹಾಗೂ ಅಮಾವಾಸ್ಯೆ ಎರಡೂ ಕೂಡ ಇರೋದ್ರಿಂದ ಬಹಳ ದೊಡ್ಡ ಪ್ರಭಾವ ಇರುತ್ತೆ ನಮಗೆ ಪ್ರಕೃತಿಯಲ್ಲಿ. ಅದಕ್ಕೋಸ್ಕರ ಅದನ್ನು ನಾವು ಮನೆಯಲ್ಲಿ ಈ ಪರಿಹಾರ ಮಾಡಿಕೊಂಡಾಗ ಮಹಾಲಕ್ಷ್ಮಿ ಅಮಾವಾಸ್ಯೆ ಹಾಗೂ ಈ ರೀತಿ ಹಬ್ಬದ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಕ್ಕೆ ಆ ತಾಯಿ ಸದಾ ಕಾಲ ನಮ್ಮನ್ನು ಆಶೀರ್ವಾದ ಮಾಡ್ತಾಳೆ ಅಂತಲೇ ಹೇಳ್ಬಹುದು. ಸಮುದ್ರದಲ್ಲಿ ಹುಟ್ಟುವ ಕಲ್ಲುಪ್ಪು ಅನ್ನೋದು ಎಷ್ಟು ಶ್ರೇಷ್ಠವಾಗಿರುತ್ತೆ. ನಿಮಿಷಗಳಲ್ಲೇ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವಂಥ ಶಕ್ತಿ ಕಲ್ಲುಪ್ಪಿಗೆ ಇದೆ. ಸುಮಾರು ಜನಕ್ಕೆ ಕಲ್ಲುಪ್ಪಿನ ಬಗ್ಗೆ ಗೊತ್ತಿರೋದಿಲ್ಲ ಸ್ನೇಹಿತರೆ. ಆದರೆ ನೀವು ಮಾಡ್ಕೊಂಡು ನೋಡಿ, ಮಾಡ್ಕೊಂಡಾಗ ಮಾತ್ರನೇ ಇದರ ಪ್ರಭಾವ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ನಾವು ಸುಮ್ಮನೆ ನೋಡಿದಾಗ ಅಥವಾ ಹೇಳಿದಾಗ ಅದರ ಪ್ರಭಾವ ನಮಗೆ ಗೊತ್ತಿರೋದಿಲ್ಲ. ಮಾಡ್ಕೊಂಡಾಗ ಮಾತ್ರನೇ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಯಾರಿಗೆ ದುಡ್ಡಿನ ಕೊರತೆ ಜಾಸ್ತಿ ಇರುತ್ತೆ, ಈಗಿನ ಕಾಲಮಾನದಲ್ಲಿ ಪ್ರತಿಯೊಂದಕ್ಕೂ ಕೂಡ ನಮಗೆ ದುಡ್ಡು ಅನ್ನೋದು ತುಂಬ ಅವಶ್ಯಕತೆ ಇದೆ. ದುಡ್ಡು ಯಾರ ಹತ್ರ ಇರುತ್ತೋ ಅವ್ರನ್ನ ಈ ಸೊಸೈಟಿಯಲ್ಲಿ ತುಂಬ ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡಿಸ್ತಾರೆ. ದುಡ್ಡು ಇಲ್ಲ ಅನ್ನೋರ ಹತ್ರ ತುಂಬ ಚೆನ್ನಾಗಿ ಮಾತಾಡೋದನ್ನು ನಾವು ನೋಡೋದೇ ಇಲ್ಲ ಸ್ನೇಹಿತರೆ. ಯಾರೋ ಬೇಕಾಗಿಲ್ಲ, ಹತ್ತಿರದವರೇ, ಮನೆಯವರೇ ಆಗಿರಬಹುದು, ನಮ್ಮ ಸಂಬಂಧಿಕರೇ ಆಗಿರಬಹುದು, ನಮಗೆ ಯಾವುದೇ ಒಂದು ಸಮಾರಂಭಗಳಿಗೂ ಕೂಡ ನಮ್ಮನ್ನು ಅಷ್ಟೊಂದು ಅವರು ನೆನೆಸ್ಕೊಳ್ಳೋದಿಲ್ಲ. ಸುಮ್ಮನೆ ಬಾಯಿ ಮಾತು ಸಿಕ್ಕದಾಗ ಮಾತಾಡಿಸ್ತಾರೆ ಅಷ್ಟೇ. ಆ ಥರ ಎಲ್ಲ ನಾವು ನೋಡಿರ್ತೀವಿ. ಈ ಥರ ಕಷ್ಟಪಡ್ತಾ ಇದ್ದೀವಿ ಅನ್ನುವಾಗ ಪರಿಹಾರಗಳನ್ನು ತಪ್ಪದೇ ಮಾಡ್ಕೊಳ್ಳಿ. ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವುದು. ಇನ್ನು ಹಬ್ಬ ಬರ್ತಾ ಇದೆ, ದೇವರ ಪೂಜೆ ಸಾಮಗ್ರಿಗಳನ್ನು ಯಾವ ದಿನ ನಾವು ತೊಳ್ಕೊಳ್ಬೇಕು, ಕನ್ಫ್ಯೂಷನ್ ಆಗ್ತಾಯಿದೆ ಅಂತ ಕೂಡ ಸುಮಾರು ಜನಕ್ಕೆ ಅನ್ನಿಸ್ಬಹುದು. ಸಾಧ್ಯವಾದಷ್ಟು ನಾವು ಶುಕ್ರವಾರದ ದಿನಗಳಲ್ಲಿ ತಗೊಳ್ಳೋದಕ್ಕೆ ಹೋಗೋದಿಲ್ಲ, ಅಂದರೆ ಪೂಜೆ ಸಾಮಗ್ರಿಗಳನ್ನು ತೊಳೆಯೋದಿಲ್ಲ. ಹಾಗೆ ಒಂದು ಪೂಜೆಗೆ ಇಟ್ಟಿರುವಂಥ ಕಳಶವನ್ನು ಕೂಡ ಕದಲಿಸೋದಿಲ್ಲ, ನೋಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ನೀವು ಆದಷ್ಟು ಗುರುವಾರ ಮಾಡ್ಕೊಂಡಿದ್ರೆ ತುಂಬ ಒಳ್ಳೆಯದೇ ಅಷ್ಟು. ಯಾಕಂದರೆ ಒಂದು 3-4 ದಿನದ ಮುಂಚೆನೇ ನಾವು ಎಲ್ಲ ತೊಳೆದಿಟ್ಕೊಳ್ಳೋದು ಚೆನ್ನಾಗಿರಲ್ಲ, ಮನಸ್ಸು ಒಪ್ಪೋದಿಲ್ಲ ಸಾಕಷ್ಟು ಜನಕ್ಕೆ. ಆದರೆ ಶನಿವಾರ ಬಂದು ನಮಗೆ ಅಮಾವಾಸ್ಯೆ ಗ್ರಹಣ ಎರಡೂ ಇರೋದ್ರಿಂದ ನೀವು 4:30 ಅಷ್ಟೊತ್ತಿಗೆ ಅಮಾವಾಸ್ಯೆ ಅನ್ನುವ ಪ್ರಭಾವ ಅದು ಮುಗ್ದೋಗುತ್ತೆ. ಆಗ ನೀವು ಕ್ಲೀನ್ ಮಾಡ್ಕೊಳ್ಬಹುದು. ಇನ್ನು ನಮಗೆ ಸೂರ್ಯಗ್ರಹಣ ಅನ್ನೋದು ನಮ್ಮ ದೇಶದಲ್ಲಿ ಅದರ ಗೋಚಾರ ಇರೋದಿಲ್ಲ, ಅದರ ಎಫೆಕ್ಟು ಕೂಡ ನಮಗೆ ಅಷ್ಟೊಂದು ತಾಗೋದಿಲ್ಲ. ಆ ಸಮಯದಲ್ಲಿ ನೀವು ಆರಾಮಾಗಿ ಪೂಜೆ ಸಾಮಗ್ರಿಗಳನ್ನು ಶುಚಿ ಮಾಡಿ ಇಟ್ಕೊಳ್ಬಹುದು. ದೇವರ ಮನೆಯನ್ನು ಕ್ಲೀನ್ ಮಾಡಿ. ಇಲ್ಲ ನಮಗೆ ಒಂದು ಭಯ ಇದೆ ಅನ್ನೋದಾದರೆ ಇನ್ನೇನು ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಹಬ್ಬದ ದಿನವೇ ಬೆಳಗ್ಗೆನೇ ನೀವು ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ನೋಡ್ಕೊಳ್ಳಿ. ಸಮಯನ ತಿಳಿಸಿದ್ದೀನಿ, ಆ ಸಮಯದಲ್ಲಿ ಆರಾಮಾಗಿ ಮಾಡ್ಕೊಳ್ಬಹುದು. ಕಳಶ ಪೂಜೆ ಮಾಡುವಂಥವರು ಅಮಾವಾಸ್ಯೆ ದಿನಗಳಲ್ಲಿ ನೀವು ಅಥವಾ ಹುಣ್ಣಿಮೆ ದಿನಗಳಲ್ಲಿ ಬದಲಾಯಿಸ್ಕೊಳ್ಳಿ. ಕಳಶದ ಯಾರಿಗೆ ಆ ಒಂದು ಪ್ರತಿಷ್ಠಾಪನೆ ಮಾಡಿ ಒಂದು ಇದಿರುತ್ತೆ ನೋಡಿ ಅಂಥವರು. ಇನ್ನು ತಲೆಗೆ ಸ್ನಾನ ಅಂತ ಮಾಡ್ಕೊಳ್ಳೋದು ಶುಕ್ರವಾರದ ಸಮಯಗಳಲ್ಲಿ ಜಾಸ್ತಿ ಹೆಣ್ಮಕ್ಳು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ತಿಳಿಸಿರುವಂಥದ್ದು ಶುಕ್ರವಾರದ ದಿನಗಳಲ್ಲಿ ಜಾಸ್ತಿ ತಲೆಗೆ ಸ್ನಾನ ಮಾಡಿದಾಗ ಮಹಾಲಕ್ಷ್ಮಿ ಮನೆಯನ್ನು ಬಿಟ್ಟು ಹೋಗ್ತಾಳೆ ಅನ್ನುವುದು ಇದೆ. ಆದರೆ ಯಾವಾಗಲೂ ಹೆಣ್ಮಕ್ಳಿಗೆ ಪ್ರತಿನಿತ್ಯ ತಲೆ ಸ್ನಾನ ಮಾಡಿಕೊಂಡೇ ಪೂಜೆ ಮಾಡಬೇಕು ಅನ್ನೋದು ಇಲ್ಲ ಸ್ನೇಹಿತರೆ. ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಯಾಕಂದರೆ ಹೆಣ್ಮಕ್ಳಿಗೆ ಯಾವಾಗಲೂ ಅಷ್ಟೇ ಉದ್ದವಾಗಿರುತ್ತೆ, ಅದು ಥಂಡಿ ಆಗುತ್ತೆ ಅನ್ನುವ ದೃಷ್ಟಿಯಿಂದ ಕೂಡ ನಾವು ಪ್ರತಿನಿತ್ಯ ತಲೆಗೆ ಸ್ನಾನ ಮಾಡುವಂಥ ಅಭ್ಯಾಸ ಇದ್ದರೂ ಕೂಡ ಅದನ್ನು ನೀವು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಾಕಷ್ಟು ನೋಡಿಕೊಂಡು ನೀವು ಕೈ ಕಾಲು ಮುಖ ತೊಳ್ಕೊಂಡು ಶುಚಿ ಮಾಡಿಕೊಂಡು ನಾವು ಮೈಗೆ ಸ್ನಾನ ಮಾಡಿಕೊಂಡು ಕೂಡ ಈ ಥರ ಮಾಡ್ಕೊಳ್ಬಹುದು. ಈ ದಿನ ತಿಳಿಸ್ತಾ ಇರುವಂಥ ಪರಿಹಾರ ಕಲ್ಲುಪ್ಪಿನ ಪರಿಹಾರ. ಕಲ್ಲುಪ್ಪು ಅನ್ನೋದು ನೀವು ಆದಷ್ಟು ಶುಕ್ರವಾರದ ದಿನಗಳಲ್ಲೇ ತಗೊಂಡು ಬನ್ನಿ. ಕೆಲವೊಬ್ಬರು ರೇಷನ್ ತಗೊಂಡು ಬರೋದಕ್ಕೆ ಎಲ್ಲ ವಸ್ತುಗಳು ಒಂದೇ ಸರಿನೇ ಲಿಸ್ಟ್ ಮಾಡಿಬಿಡ್ತೀವಿ, ನಮಗೆ ಮರ್ತು ಬಿಡ್ತೀವಿ, ಗೊತ್ತಿರೋದಿಲ್ಲ. ಎಣ್ಣೆ, ಸೀಗೆಕಾಯಿ, ಕಲ್ಲುಪ್ಪು ಇದೆಲ್ಲವೂ ಕೂಡ ಜೊತೆ ಜೊತೆಯಲ್ಲೇ ತಗೊಂಡು ಬರ್ತೀವಿ. ಉಪ್ಪು ಹಾಗೂ ಎಣ್ಣೆ ಜೊತೆ ಜೊತೆ ತಗೊಂಡು ಬರಬಾರ್ದು. ಅದಕ್ಕೋಸ್ಕರ ನೀವು ಆದಷ್ಟು ಶುಕ್ರವಾರದ ದಿನಗಳಲ್ಲಿ ಉಪ್ಪನ್ನು ಮನೆಗೆ ತಗೊಂಡು ಬರುವ ಅಭ್ಯಾಸ ಮಾಡಿಕೊಳ್ಳಿ. ಮಹಾಲಕ್ಷ್ಮಿ ಮನೆಗೆ ಬರ್ತಾಳೆ. ಇನ್ನು ಮಿಕ್ಕಿದ್ದು ನೀವು ಬೇರೆ ಬೇರೆ ದಿನಗಳಲ್ಲಿ ಆರಾಮಾಗಿ ತಗೊಂಡು ಬರಬಹುದು. ಹೇಗಿದ್ದರೂ ನಮಗೆ ಶುಕ್ರವಾರ ಅಮಾವಾಸ್ಯೆ ಬರುವ ಹಿಂದಿನ ದಿನ ಸಾಕಷ್ಟು ಪ್ರಭಾವ ಇರುತ್ತೆ, ಶಕ್ತಿ ಕೂಡಿರುವಂಥ ದಿನ ಇದು. ನಿಜವಾಗ್ಲೂ ಬೆಸ್ಟ್ ಅಂತ ಹೇಳ್ತೀನಿ. ಯಾರಿಗೆ ದುಡ್ಡು ಕಾಸು ಪದೇ ಪದೇ ಏಟು ಕೊಡ್ತಾ ಇರುತ್ತೋ ಅಂಥವರು ತಪ್ಪದೇ ಮಾಡ್ಕೊಳ್ಳಿ. ಏನೋ ಒಂದು ಪ್ಲೇಟನ್ನು ತಗೊಳ್ಳಿ ಅಥವಾ ಒಂದು ಬೌಲನ್ನು ತಗೊಳ್ಳಿ. ಈ ಥರದ್ದೇ ಇರಬೇಕು ಅಂತ ಏನೂ ಇಲ್ಲ. ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ಮೆನ್ಷನ್ ಮಾಡಿದ್ದಾರೆ, ಯಾವುದಾದ್ರೂ ತಗೊಳ್ಬಹುದು ಅಂತ. ಕಲ್ಲುಪ್ಪನ್ನು ಅದರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಅರಿಶಿಣ ಕುಂಕುಮ ಹಾಕಬೇಕು. ಒಂದೊಂದು ಸ್ಪೂನ್ ಹಾಕ್ಕೊಳ್ಳಿ. ಗಂಧ ಸ್ವಲ್ಪ ಹಾಕ್ಕೊಳ್ಬೇಕು. ಇನ್ನು 1 ರೂಪಾಯಿ ಅನ್ನೋದು ಯಾವಾಗ ಮಹಾಲಕ್ಷ್ಮಿಗೆ ನಾವು ಈ ಸರಳವಾದ ರೆಮಿಡಿಗಳನ್ನು ಮಾಡ್ಕೊಳ್ತೀವಿ ನೋಡಿ, ತಪ್ಪದೇ ನೀವು ಚಿಲ್ಲರೆ ಕಾಸಲ್ಲೇ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಕಾಯಿನ್ಸ್ ಅನ್ನೋದು ತುಂಬ ಇಷ್ಟ ಆ ತಾಯಿಗೆ. ಕಾಯಿನ್ಸನ್ನು ಇಟ್ಟು ನಾವು ಮಾಡಿಕೊಂಡಾಗ ಒಂದೇ ಒಂದು ರೂಪಾಯಿಯಿಂದ ನಮ್ಮ ಜೀವನನೇ ಬದಲಾಗುತ್ತೆ ಅನ್ನೋದಕ್ಕೆ ಎಷ್ಟೋ ನಿದರ್ಶನಗಳು ಇದೆ. ಆದ ಕಾರಣ ಇದನ್ನು ನಂಬಿಕೆಯಿಂದ ಮಾಡ್ಕೊಳ್ಳಿ ಸ್ನೇಹಿತರೆ. ನಂಬಿಕೆ ಇಲ್ಲದ ಪರಿಹಾರ ಪೂಜೆಗಳು ಯಾವಾಗಲೂ ಅಷ್ಟೇ ಫಲ ಕೊಡೋದಿಲ್ಲ. ಯಾರಿಗೆ ನಂಬಿಕೆ ಇರುತ್ತೋ ಅವರು ಇದನ್ನು ಮಾಡ್ಕೊಳ್ಬಹುದು. ಯಾಕಂದರೆ ನಾವಿಲ್ಲಿ ಕಳ್ಕೊಳ್ಳೋದು ಏನೂ ಇಲ್ಲ, ಪಡ್ಕೊಳ್ಳೋದಕ್ಕೆ ಆರಾಮಾಗಿ ಎಲ್ಲವೂ ಸಿಗುತ್ತೆ. ಪಡ್ಕೊಳ್ಳಿ ಆರಾಮಾಗಿ. ಅದನ್ನು ಮಾಡುವ ವಿಧಾನದ ಮುಖಾಂತರ ನೀವು ಇವತ್ತು ರಾತ್ರಿ ಇದನ್ನು ಮಾಡ್ಕೊಳ್ಳಿ. ನಿಮ್ಮ ಅಡುಗೆ ಮನೆಯಲ್ಲಿ ಇದನ್ನು ಇಡ್ಕೊಳ್ಬಹುದು. ಪೂರ್ತಿಯಾಗಿ ವಿಡಿಯೋವನ್ನು ವೀಕ್ಷಿಸಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋ ವೀಕ್ಷಿಸೋದೇ ಇಲ್ಲ, ನೀವು ಕಮೆಂಟಲ್ಲೇ ಕೇಳ್ಕೊಳ್ತಾ ಇದ್ದೀರಾ. ಈ ಥರ ಮಾಡಿಕೊಂಡಾಗ ನಿಮಗೆ ಸುಮ್ಮನೆ ನೀವು ಪ್ರಶ್ನೆ ಕೇಳಿದ್ದೀರಾ ಅಂತ ನಾನು ಉತ್ತರ ಕೊಡಬಹುದಷ್ಟೇ. ಆದರೆ ಯಾವ ಥರ ಮಾಡ್ಕೊಳ್ಬೇಕು, ಏನಕ್ಕಾಗಿ ನಾವು ಮಾಡ್ಕೊಳ್ತಾ ಇದ್ದೀವಿ ಅನ್ನೋದೇ ನಮಗೆ ಗೊತ್ತಿಲ್ಲ ಅಂದರೆ ನಾವು ಮಾಡಿಕೊಂಡು ಕೂಡ ಪ್ರಯೋಜನ ಇರೋದಿಲ್ಲ. ದಯವಿಟ್ಟು ಒಂದು 5 ನಿಮಿಷ ನಮಗಾಗಿ ನಾವು ಸಮಯ ಇಟ್ಕೊಳ್ಬಹುದಲ್ವಾ, ಇಟ್ಕೊಂಡು ಪೂರ್ತಿಯಾಗಿ ಕೇಳಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ರಾತ್ರಿ ಪೂರ ಇಟ್ಟಾಗ ಮನೆಯಲ್ಲಿ ಆ ಕಲ್ಲುಪ್ಪಿನ ಒಂದು ಬೌಲ್ ಇಟ್ಟಿರ್ತೀವಲ್ವ, ನೆಗೆಟಿವ್ ಅನ್ನೋದು ಎಳ್ಕೊಳ್ಳುತ್ತೆ ಪೂರ್ತಿಯಾಗಿ. ಮಾರನೇ ದಿನ ನೀವು ಇದನ್ನು ಆ 1 ರೂಪಾಯಿಯನ್ನು ಒಂದು ಪಕ್ಕಕ್ಕೆ ಇಟ್ಬಿಟ್ಟಿದ್ದೆ, ಇದನ್ನೆಲ್ಲನೂ ಕರಗಿಸಿ ಎಲ್ಲಾದರೂ ಚೆಲ್ಲಬಹುದು ತುಳಿದೇ ಇರುವ ಪ್ರದೇಶದಲ್ಲಿ. ಇಲ್ಲಾಂದರೆ ಒಂದು ಕವರಲ್ಲಿ ತಗೊಂಡೋಗಿ ಎಲ್ಲಾದರೂ ಇಟ್ಬಿಟ್ಟು ಬರಬಹುದು. ಅಂದರೆ ಯಾರೂ ತುಳಿಬಾರ್ದು, ಆ ಪ್ರದೇಶದಲ್ಲೇ ಇಡಬೇಕು. ಇನ್ನು 1 ರೂಪಾಯಿ ಅಂತ ಹೇಳ್ತೀರಾ, ಯಾರಾದರೂ ಬರ್ತಾರಲ್ವ ಅವ್ರಿಗೆ ನೀವು ಕೊಡಬಹುದು. ಅಥವಾ ಅದನ್ನು ತಗೊಂಡೋಗಿ ಎಲ್ಲಾದರೂ ದೇವಸ್ಥಾನಗಳ ಹತ್ರ ಕುತ್ಕೊಂಡಿರ್ತಾರೆ ಪಾಪ ಯಾರಾದರೂ, ಅವರು ಅದ್ರ ಜೊತೆಗೆ ಇನ್ನಷ್ಟು ಸೇರಿಸ್ಬಿಟ್ಟು ನೀವು ಕೊಡಬಹುದು. ನೀವು 1 ರೂಪಾಯಿ ಕೊಟ್ಟಾಗ ನಿಮಗೆ 10 ರೂಪಾಯಿ ಸಿಗುತ್ತೆ ಸ್ನೇಹಿತರೆ. ಆ ಥರ. ಯಾಕಂದರೆ ನಾವು ಕೊಟ್ಟು ನೋಡಿದಾಗ ನಮಗೆ ಅದರ ಫಲ, ಅದರ ಸಂತೋಷನೇ ಬೇರೆ ರೀತಿ ಇರುತ್ತೆ. ದಾನ ಧರ್ಮ ಅಂತ ನಾವು ಯಾವಾಗಲೂ ಮಾಡಿಕೊಂಡು ಇರೋದಕ್ಕಾಗೋದಿಲ್ಲ ಅಂತ ಕೆಲವೊಬ್ಬರು ಅಂತಾರೆ. ಆದರೆ ಮಾಡ್ಕೊಂಡು ನೋಡಿ ತುಂಬ ಸಂತೋಷವಾಗಿರ್ತೀರ, ಇಷ್ಟೇ ಸುಲಭವಾಗಿ.